ಇವರ ನಟನೆಗಂತೂ ಎಲ್ಲರೂ ಫಿದಾ ಆಗ್ಬಿಟ್ಟಿದ್ದಾರೆ. ಹೌದು, ಲಕ್ಷ್ಮಿ ನಿವಾಸ ಧಾರಾವಾಹಿಯ ವಿಶ್ವ ಪಾತ್ರ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಅಲ್ಲದೆ ಈಗ ಸದ್ಯಕ್ಕೆ ಡಿ ಕೆ ಡಿಗೂ ಕೂಡ ಎಂಟ್ರಿ ಕೊಟ್ಟಿರುವಂತಹ ವಿಶ್ವ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನು ಸಹ ಮಾಡ್ತಾ ಇದ್ದಾರೆ. ವೀಕೆಂಡ್ ನಲ್ಲಿಯೂ ಸಹ ವಿಶ್ವನ ನೋಡ್ಬೋದು, ಅದೇ ರೀತಿ ಧಾರಾವಾಹಿಗಳಲ್ಲೂ ಸಹ ನೋಡ್ಬೋದು. ಅಸಲಿಗೆ ಇವರ ನಿಜವಾದ ಹೆಸರು Bhavish ಅಂತ. ಇದಕ್ಕೂ ಮುನ್ನ ಬೇರೆ ಬೇರೆ ಧಾರಾವಾಹಿಗಳ ಮೂಲಕವೂ ಕೂಡ ಮಿಂಚಿದ್ದಾರೆ. ಆದ್ರೆ ಈಗ ಲಕ್ಷ್ಮಿ ನಿವಾಸಕ್ಕೆ ಬಂದ ಮೇಲಂತೂ ಇವರಿಗೆ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಉಟ್ಕೊಂಡಿದೆ. ಸೊ ಈ ಒಂದು ಧಾರಾವಾಹಿಯ ಕತೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ತುಂಬಾ ಚೆನ್ನಾಗಿಯೂ ಕೂಡ ಒಳ್ಳೊಳ್ಳೆ ಟ್ವಿಸ್ಟ್ ಮೂಲಕ ಸಾಗುತ್ತಿದೆ. ತುಂಬಾ ಜನ ಏನ್ ಅಂದ್ಕೋತಾರೆ ಅಂದ್ರೆ, Bhavish ಅಂದ್ರೆ ಆ ಲಕ್ಷ್ಮಿ ನಿವಾಸ ಪಾತ್ರಧಾರಿಯ ವಿಶ್ವ ಆ ಭವಿಷ್ಗೆ ನಿಜಕ್ಕೂ ಕೂಡ ಮದುವೆಯಾಗಿದೆ, ರಿಯಲ್ ಲೈಫ್ ನಲ್ಲಿ ಮದುವೆಯಾಗಿದ್ದಾರೆ, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಅಂತ ತುಂಬಾ ಜನ ಅಂದ್ಕೋತಾರೆ. ಅಸಲಿಗೆ ಇವರು ಇನ್ನ ಕೂಡ ಸಿಂಗಲ್. ಸೊ ಯಾವುದೇ ರೀತಿಯ ಗರ್ಲ್ ಫ್ರೆಂಡ್ಸ್ ಇಲ್ಲ. ಸೊ ಆಗಾಗ ವಿಭಿನ್ನ ರೀತಿಯ ಫೋಟೋ ಶೂಟ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಕೇವಲ ಧಾರಾವಾಹಿಯಲ್ಲಿ ಮಾತ್ರ ಲವ್ ಮಾಡ್ತಾ ಇರೋದು. ಅಂದ್ರೆ ತುಂಬಾನೇ ಲವ್ ಮಾಡ್ತಾ ಇದ್ದಿದ್ದು ಜಾನ್ವಿಯನ್ನ. ಜಾನ್ವಿ ಜಯಂತ್ ಜೊತೆ ಮದುವೆನ ಮಾಡ್ಕೋತಾರೆ. ಆ ಬಳಿಕ ವಿಶ್ವ ತುಂಬಾನೇ ನೋವನ್ನ ಅನುಭವಿಸಕ್ಕೆ ಶುರು ಮಾಡ್ತಾನೆ. ತುಂಬಾ ಜನ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಒಳ್ಳೆ ರೇಟಿಂಗ್, ಒಳ್ಳೆ ಟಿ ಆರ್ ಪಿ ಕೂಡ ಸಿಗುತ್ತಿದೆ. ಇಷ್ಟಪಟ್ಟಿರುವಂತ ಹುಡುಗಿ ಸಿಗದ ಕಾರಣ ದಿನನಿತ್ಯ ಜಾನ್ವಿನ ನೆನಪು ಮಾಡ್ಕೋತಾ ಇರ್ತಾನೆ ವಿಶ್ವ. Bhavish ಅವರು ಸೂಪರ್ ಅಂದ್ರೆ ಸೂಪರ್ ಕ್ಯೂಟ್ ನಟ. ಹುಡುಗಿಯರ ಒಂದು ಡ್ರೀಮ್ ಬಾಯ್ ಆಗ್ಬಿಟ್ಟಿದ್ದಾರೆ Bhavish ಅವರು. ಅದರಲ್ಲೂ ಈಗ ಡ್ಯಾನ್ಸ್ ರಿಯಾಲಿಟಿ ಶೋಗೆ ಬಂದ್ಮೇಲಂತೂ ಜನರು ಇನ್ನಷ್ಟು ಜಾಸ್ತಿ ಇಷ್ಟಪಡೋಕೆ ಶುರು ಮಾಡಿದ್ದಾರೆ. ನಿಮ್ಗೂ ಕೂಡ ವಿಶ್ವ ಇಷ್ಟನಾ? ವಿಶ್ವ ನಟನೆ ಹೇಗಿದೆ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಜಾನ್ವಿ ಮತ್ತೆ ವಿಶ್ವ ಒಂದಾಗ್ಬೇಕು ಅಂತ ಇಷ್ಟ ಆಯ್ತು. ಆದ್ರೆ ಜಯಂತ್ ಜೊತೆ ಜಾನ್ವಿಯ ಒಂದು ಮದುವೆಯ ಸಹ ನಡೆದು ಹೋಗ್ಬಿಡುತ್ತೆ. ಒಟ್ಟಿನಲ್ಲಿ ಇದೇ ರೀತಿ ಚೆನ್ನಾಗಿ ನಟಿಸಲಿ, ಸಿನಿಮಾಗಳಲ್ಲೂ ಕೂಡ ನಟಿಸಲಿ ಎಂಬುದೇ ಅಭಿಮಾನಿಗಳ ಆಸೆ. ನೀವು ಕೂಡ ಅವರಿಗೆ ತಪ್ಪದೆ ಆಲ್ the best ಅಂತ ವಿಶ್ ಮಾಡಿ.